ನಾನು ಹೇಳ್ತಾ ಇದ್ದೀನಿ, ಇದು 100% ಯಾವುದೇ ಒಂದು ಡಿಕ್ಟೇಟರ್ಶಿಪ್ ಬೆಳೀತಂದ್ರೆ
ದೇಶದ 16 ಪತ್ರಕರ್ತರು ಜೈಲಿನಲ್ಲಿ.
ಇತ್ತೀಚೆಗೆ ಒಂದು 16 ಜನ ಪತ್ರಕರ್ತರು ಕೂಡ ಜೈಲ್ನಾಗ ಇಟ್ಟಾರೆ. ಇವರು ಯಾರು ಅವ್ರ ವಿರುದ್ಧ ಮಾಡ್ತಾರೋ ಅವರು ಜೈಲ್ನಾಗ ಇರ್ಬೇಕು ಒಂದು ಇಲ್ಲ, ಅವ್ರ ಮ್ಯಾಗ IT ED ಒಂದು ಮಾಡತಕ್ಕಂಥದ್ದು ಇವ್ರದ್ದು ಇದು ಐತೆ. ಈಗಾಗಲೇ ಇಬ್ಬರು ಮುಖ್ಯಮಂತ್ರಿಗಳನ್ನ ಒಳಗೆ ಹಾಕಿದ್ದಾರೆ. ತಾವು ನೋಡಿದರೆ ಒಬ್ಬ ಕೇಜ್ರಿವಾಲ್ ಅವ್ರನ್ನ ಮತ್ತು ಹೇಮಂತ್ ಸೊರೇನ್ ಅವ್ರನ್ನ. ಈಗ ಯಾರ ವಿರೋಧ ಅವ್ರ ಬಗ್ಗೆ ವಿರೋಧ ಮಾಡಿದ್ರಲ್ಲೋ ಮರುದಿನ ಅವ್ರ ಮನೆಗೆ IT ED ಹೋಗ್ತಾರೆ. ತಾವು ಸಾಮಾಜಿಕ ಮಾಧ್ಯಮದಲ್ಲಿ ಕೂಡ ತಾವು ನೋಡಿರ್ಬೋದು, ಜಾಲತಾಣದಲ್ಲಿ ಎಷ್ಟು ಒಂದು ಯಾವ ರೀತಿಯಾಗಿ ಇವರನ್ನ IT ED ಎಷ್ಟು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ ತಾವು ನೋಡಿದರೆ. ಅವು ಸ್ವತಂತ್ರ ಸಂಸ್ಥೆಗಳು, ತಮ್ಗೇನು ಹೆಚ್ಚಿಗೆ ಹೇಳೋ ಈ ಶಬ್ದಗಳನ್ನು ನೀವು ಮಾತಾಡಬಾರ್ದು ಅಂತ ಹೇಳಿದ್ರೆ ಇವರು ಏನೂ ನಡೆದೇ ಇಲ್ಲ, ಇವರು ಏನು ಚುನಾವಣೆಗೆ ನಡೆದಿಲ್ಲ. ಅವ್ರದೇ ಒಬ್ಬ ಬಿಜೆಪಿ ಸಂಸದ ಹೇಳಿದ್ದಾರೆ, ನ್ಯಾಯಯುತವಾಗಿ ದೇಶದಲ್ಲಿ ಚುನಾವಣೆ ನಡೆದ್ರೆ ಬಿಜೆಪಿ ಗೆಲ್ಲೋದಿಲ್ಲ, ಬಿಜೆಪಿ ಒಂದು 50 ಸೀಟು ಕ್ರಾಸ್ ಆಗೋದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಪಾಕಿಸ್ತಾನದ ಪ್ರೇಮ ಇರೋದು ಇವರಿಗೆ, ಬಿಜೆಪಿ ಅವ್ರಿಗೆ. ನಮ್ಮ ಕಾಂಗ್ರೆಸ್ನವ್ರಿಗೆ ಯಾವತ್ತೂ ಪಾಕಿಸ್ತಾನ ಪ್ರೇಮ ಇಲ್ಲ. ಎರಡು ಎರಡು ತುಂಡು ಮಾಡಿದಳು ಇಂದಿರಾ ಗಾಂಧಿ ದುರ್ಗೆ ಅಂತ ಹೇಳಿ ನಮ್ಮ ಅಪೋಸಿಷನ್ ಪಾರ್ಟಿ ಮನುಷ್ಯನೇ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಹೇಳ್ತಾರೆ, ಅವಳು ದುರ್ಗೆ ಅಂತ ಹೇಳ್ತಾರೆ, ಎಲ್ಲಿ ಸಂಸತ್ನಲ್ಲಿ ಹೇಳ್ತಾಳೆ. ನಾವು ಯಾವತ್ತೂ ಕೂಡ ಒಬ್ಬನೇ ಒಬ್ಬ ಪ್ರಧಾನಮಂತ್ರಿ ಪಾಕಿಸ್ತಾನಿಗೆ ಇನ್ನೂವರೆಗೆ ವಿಸಿಟ್ ಮಾಡಿಲ್ಲ. ಇವರು ಬಿನ್ ಬುಲಾಯೆ ಅಂತೇಳಿ ಕರೀಲಾರೇನೆ ಹೋಗಿ ಅಲ್ಲಿ ಹೋಗಿ ಬಿರಿಯಾನಿ ತಿಂದು ಬಂದ್ರು, ಅದೆಲ್ಲ ನೋಡಿದಿರಿ. ಭಾಳ ಹೇಳೋದು ಬೇಡ, ಯಾಕಂದ್ರೆ ಇವರಿಗೆ ಪಾಕಿಸ್ತಾನ ಪ್ರೇಮ ಇರೋದೇ ಇವ್ರ ಕಡೆನೆ. ಹಂಗಾಗಿ ನಮ್ಮ ಸಾಫ್ಟ್ ಕಾರ್ನರ್ ಅಂತಕ್ಕಂಥದ್ದು ನಮ್ಮ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೂ ಇಲ್ಲ. ನಾ ಕಾಂಗ್ರೆಸ್ ಪಕ್ಷ ಯೋಜನೆಗಳನ್ನು ರೂಪಿಸ್ತದೆ, ಎಲ್ಲರ ಪರವಾಗಿ ರೂಪಿಸ್ತದೆ. ಮುಸ್ಲಿಮರು ಅವರು ಕೂಡ ನಮ್ಮ ದೇಶದ ಪ್ರಜೆಗಳು, ದಲಿತರು ನಮ್ಮ ದೇಶದ ಪ್ರಜೆಗಳು, ರೈತರು ನಮ್ಮ ದೇಶದ ಪ್ರಜೆಗಳು, ಸರ್ವರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಪ್ರಣಾಳಿಕೆಯನ್ನ ರೂಪಿಸಿದ ಹೊರತಾಗಿ ಇವರ ಪ್ರಕಾರ ಇವತ್ತು ಓನ್ಲಿ ಹಿಂದೂಗಳ ಪರವಾಗಿನೇ ಇವರು ಮಾಡತಕ್ಕಂಥದ್ದು, ಅದನ್ನು ಕೂಡ ಸಂವಿಧಾನ ಪ್ರಕಾರ ತಪ್ಪುದು. ಸಂವಿಧಾನದ ವಿರೋಧಿಗಳು ಇವರು. ಇವತ್ತು ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂದ್ರೆ ಅದು ಸಂವಿಧಾನ ವಿರೋಧಿ ಹೇಳಿಕೆ, ಸಂವಿಧಾನ ವಿರೋಧಿ ಹೇಳಿಕೆ. ಎಷ್ಟೊಂದು ಇವರು ನಾಯಕರು ಹೇಳಿದ್ದಾರೆ, ಬಿಜೆಪಿ ಅವರು, ಬಿಜೆಪಿ ನಾಯಕರು ಮತ್ತೆ ಸಚಿವರು ಹೇಳ್ತಾರೆ ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂತ. ನಮ್ಮ ಸಂವಿಧಾನದ ಪ್ರಕಾರ, ಅಂಬೇಡ್ಕರ್ ಜಿ ಅವರು ಬರೆದಿರತಕ್ಕಂಥ ಸಂವಿಧಾನ ಪ್ರಕಾರ ಇದೊಂದು ಜಾತ್ಯತೀತ ರಾಷ್ಟ್ರ. ಇದನ್ನ ಬಿಟ್ಟು ಯಾರನ್ನ ಹಿಂದೂ ರಾಷ್ಟ್ರ ಮಾಡ್ತೀನಿ, ಯಾರೇ ಒಬ್ಬ ಲಿಂಗಾಯತ ರಾಷ್ಟ್ರ ಮಾಡ್ತೀನಿ, ಯಾರೇ ಮುಸ್ಲಿಂ ರಾಷ್ಟ್ರ ಮಾಡ್ತೀನಿ ಅಂದ್ರೆ ಅದು ದೇಶ ವಿರೋಧಿ ಹೇಳಿಕೆ. ಅಂತ ದೇಶ ವಿರೋಧಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಈ ಬಿಜೆಪಿ ಅವ್ರ ಮೇಲೆ ಎಷ್ಟು ಮಂದಿ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ ಇವರು. ಹೀಗಾಗಿ ಮುಂದಿನ ಜನ್ಮ ಈ ಒಂದು ಹಿಂದೂ ಮುಸ್ಲಿಂ ಡಿವೈಡ್ ಮಾಡ್ತಕ್ಕಂಥ ಒಂದು ವಿಚಾರವನ್ನ ಯಾರು ಜನರು ನಂಬಬಾರ್ದು, ನಂಬಬಾರ್ದು. ನಂಬದೇ ಇವರಿಗೆ ತಕ್ಕ ಪಾಠವನ್ನ ಕಲಿಸಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಕಸ್ಮಾತ್.